Hello everyone, welcome back to my YouTube channel. ನಾನಿವತ್ತು ಬೆಳಿಗ್ಗೆ ಬೇಗನೆ ಎದ್ದು ನಾನು ಪಾಪು ಇಬ್ಬರೂ ಸ್ನಾನ ಮಾಡ್ಕೊಂಡ್ವಿ. ಹಾಗೆ ನಾನು ಪ್ರತಿದಿನ ಒಂದೊಂದು ಲೋಟ ಬಿಸಿನೀರು ಕುಡಿತೀನಿ. ಅದೇ ರೀತಿ ಇವತ್ತು ಕೂಡ ಬಿಸಿನೀರು ಕುಡಿಯೋದ್ರಿಂದ ನನ್ನ ದಿನ ಸ್ಟಾರ್ಟ್ ಆಯಿತು. ಬೆಳಗಿನ ತಿಂಡಿಗೆ ಅಂತ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಬಾಣಲೆನ ಇಟ್ಟು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ರವೆನ ಹಾಕೋತಾ ಇದ್ದೀನಿ. ಏಕೆಂದರೆ ನಮ್ಮ ಮನೇಲಿ ಯಾರಿಗೂ ಉಪ್ಪಿಟ್ಟಂದರೆ ಇಷ್ಟ ಇಲ್ಲ. ಸೊ ವಿಧಿ ಇಲ್ಲದೆ ತಿನ್ನಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. 1.5 ಲೋಟ ಹಾಕ್ಕೊಂಡಿದ್ದೀನಿ ಅಷ್ಟನ್ನೇ. ಚೆನ್ನಾಗಿ ಹುರ್ಕೋಬೇಕು ಕೆಂಪಗೆ, ಇಲ್ಲಾಂದರೆ ಉಪ್ಪಿಟ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಹುರ್ಕೊಂಡ್ರೆ ಉಪ್ಪಿಟ್ಟು ಉದುರುದ್ರಾಗಿ ಬರುತ್ತೆ. ಅಂದ್ಕೊಂಡೆ ಹಾಕಬೇಕು ಅಂತ, ಆದರೆ ನನಗೆ ಮರ್ತೋಯ್ತು, ನಾನು ಹಾಕಲಿಲ್ಲ. ಅದೆಲ್ಲ ಆದಮೇಲೆ ಮತ್ತೆ ಒಂದು ಹುರಿದಿರೋ ರವೆನೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಮತ್ತೆ ಅದೇ ಬಾಣಲೆನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕಡಲೆಬೇಳೆನ ಹಾಕಬೇಕು. ಅದೆಲ್ಲ ಚೆನ್ನಾಗಿ ಸಿಡಿದ ಮೇಲೆ ಅದಕ್ಕೆ ಎಲ್ಲ ತರಕಾರಿನೂ ಹಾಕಬೇಕು. ಆದರೆ ನಾನು ತರಕಾರಿ ಏನು ಯೂಸ್ ಮಾಡ್ತಾಯಿಲ್ಲ, ಬರೀ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿ ಮಾಡ್ತಾಯಿರೋದು. ಸೊ ಹಾಗೆ ಪಾಪುಗೂ ಉಪ್ಪಿಟ್ಟು ಮಾಡೋಣ ಅಂತೇಳಿ, ಅವಳಿಗೆ ಖಾರ ಆಗಿಬಿಡುತ್ತೆ ಇವು ಉಪ್ಪಿಟ್ಟು ತಿಂದರೆ ಅಂತೇಳಿ ಅವಳಿಗೂ ಸಪ್ರೇಟಾಗಿ ಒಂದು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಈ ಈರುಳ್ಳಿನೇ ಸ್ವಲ್ಪ ಎತ್ತಿಟ್ಕೊಂಡೆ, ಹಾಗೆ ಈ ಟೊಮೊಟೊನೇ ಸ್ವಲ್ಪ ಎತ್ತಿಟ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಮಾತ್ರ ಯೂಸ್ ಮಾಡಲಿಲ್ಲ. ನಮ್ಮಮ್ಮ ನೋಡಿ, ಉಪ್ಪಿಟ್ಟಿಗೆ ನಾನು ಇಷ್ಟೊಂದು ಈರುಳ್ಳಿ ಯಾವಾಗಲೂ ಯೂಸ್ ಮಾಡೋದೇ ಇಲ್ಲ, ಅಂದರೆ ಒಂದು ಅಥವಾ ಎರಡು ಅಷ್ಟೇ ಹಾಕೋದು. ಆದರೆ ನಮ್ಮಮ್ಮ ಇಷ್ಟೊಂದು ಈರುಳ್ಳಿನೆಲ್ಲ ಕುಯ್ದಿಟ್ಟೈತೆ, ಇನ್ನು ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಯೂಸ್ ಮಾಡಿದೆ. ನಮ್ಮಣ್ಣ ಹೇಳ್ತಾ ಇದ್ದ, ಉಪ್ಪಿಟ್ಟಲ್ಲಿ ರವೆಗಿಂತ ಜಾಸ್ತಿ ಇರೋದು ಈರುಳ್ಳಿನೇ ಅಂತ ರೇಗಿಸ್ತಾ ಇದ್ದ. ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಬಂದಮೇಲೆ ಯಾಕಮ್ಮ ಇಷ್ಟೊಂದು ಹಾಕಿದೆ ಅಂತ ಹೇಳ್ಬಿಟ್ಟು ಬೈತಾಯಿದ್ವಿ ನಾನು ನಮ್ಮಣ್ಣ ಇಬ್ಬರೂ. ಅದೆಲ್ಲ ಆದಮೇಲೆ ಕಡಲೆಬೇಳೆ ಸಾಸಿವೆ ಎಲ್ಲ ಸಿಡಿದ್ಮೇಲೆ ಅದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ್ವಿ. ಹಾಗೆ ಇವತ್ತು ನಾವು ಸ್ವಲ್ಪ ನರಸೀಪುರಕ್ಕೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಆದರೆ ನೆನ್ನೆನೇ ಹೋಗಬೇಕಿತ್ತು ಅಂದ್ಕೊಂಡಿದ್ವಿ, ಇವತ್ತು ಹೋಗೋ ಪ್ಲ್ಯಾನೇ ಇರಲಿಲ್ಲ. ಆದರೂ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಎಲ್ಲ ಕೆಲಸನೂ ಮುಗೀತು ಇವತ್ತು. ಆದರೆ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ನಮ್ಮ ಅಣ್ಣಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಜಾಲೈನ್ ಸ್ವಲ್ಪ ನೋವು ಬಂದಿತ್ತು ಅಂತ. ಆದರೆ ಅವನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ. ಬೇರೆ ಏನೇನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪಾಪು ತುಂಬ ಅಳೋಕ್ಕೆ ಶುರು ಮಾಡಿಬಿಟ್ಲು. ಅವಳಿಗೆ ನಿದ್ದೆ ಬೇರೆ ಟೈಮ್ ಆಗಿತ್ತು ಅನಿಸುತ್ತೆ, ಅದಕ್ಕೆ ತುಂಬ ಅಳ್ತಾಯಿದ್ಲು. ಅದಕ್ಕೆ ಅವನಿಗೂ ಎಲ್ಲಿಗೂ ಹೋಗೋಕ್ಕೂ ಮನಸ್ಸಾಗಲಿಲ್ಲ. ಅದಕ್ಕೆ ಬೇಡ ಬಿಡು, ಅದಕ್ಕೆ ಮನೆಗೆ ಹೋಗೋಣ ಬಾ ಅಂತ ಬೇಜಾರು ಮಾಡಿಕೊಂಡು ಕರ್ಕೊಬಂದ್ಬಿಟ್ಟ. ಇವಳು ಮನೆಗೆ ಬಂದಮೇಲೆ ಮಲಗಲೇ ಇಲ್ಲ, ಫುಲ್ ಆಟ ಆಡ್ತಾಯಿದ್ಲು. ಹಂಗೆ ಅವಳು ಹೊರ್ಗಡೆ ಹೋಗ್ಬಿಟ್ರೆ ಅವಳಿಗೆ ಇಷ್ಟನೇ ಆಗಲ್ಲ, ಸುಮ್ಮನೆ ಅಳ್ತಾನೆ ಇರ್ತಾಳೆ. ಏಕೆಂದರೆ ಅವಳು ಯಾವಾಗಲೂ ಮಲ್ಕೊಂಡೇ ಇರಬೇಕಲ್ಲ, ಮನೇಲಿ ಅವಳಿಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ ಅಂತ ನಮಗನ್ಸುತ್ತೆ. ಏಕೆಂದರೆ ಎಲ್ಲಿಗೆ ಹೋದರೂ ಅಳ್ತಾನೆ ಇರ್ತಾಳೆ. ಬಟ್ ಮನೇಲಿದ್ದರೆ ಯಾವಾಗಲೂ ಆಟ ಆಡ್ಕೊಂಡಿರ್ತಾಳೆ. ಅದು ಅವಳು ಒಂದು ಇದು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದಕ್ಕೆ ನಾನು ಸ್ವಲ್ಪ ರುಚಿ ಹಾಕಿದ್ರೆ ಟೊಮೊಟೊ ಈರುಳ್ಳಿ ಬೇಗ ಬೇಯುತ್ತೆ.
ಹಾಗೆ ಪಾಪುಗೂ ಉಪ್ಪಿಟ್ಟು ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೂ ಇದರಲ್ಲೇ ನಾನು ಸ್ವಲ್ಪ ಹುರಿದಿರೋ ರವೆಲೇ ಸ್ವಲ್ಪ ಎತ್ತಿಟ್ಕೋತೀನಿ. ಹಾಗೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಬೆಂದ ಮೇಲೆ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ರುಚಿನ ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನನಗೆ ಸಣ್ಣ ಉಪ್ಪಲ್ಲಿ ಹಾಕಿದ್ರೆ ಗೊತ್ತಾಗಲ್ಲ ಎಷ್ಟು ಹಾಕಬೇಕು ಏನು ಅಂತ, ಅದಕ್ಕೆ ನಾನು ದಪ್ಪ ರುಚಿನೇ ಯೂಸ್ ಮಾಡ್ತೀನಿ. ಸಣ್ಣದು ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಪದೇ ಪದೇ ಟೇಸ್ಟ್ ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಕಮ್ಮಿ ಇದೆ ಕಮ್ಮಿ ಇದೆ ಹಾಕಬೇಕು ಹಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ದಪ್ಪದ ಹಾಕಿದ್ರೆ ಒಂದು ಸಲ ಹಾಕಿದ್ರೆ ಕರೆಕ್ಟಾಗಿರುತ್ತೆ ಅಂತ ನನಗೂ ಅನಿಸುತ್ತೆ. ಅದಕ್ಕೆ ನಾನು ಯಾವಾಗಲೂ ದಪ್ಪದೇ ಯೂಸ್ ಮಾಡೋದು. ಹಾಗೆ ಇದೆಲ್ಲ ರುಚಿಯಾಗಿ ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ನಾನು ಎಷ್ಟು ನೀರು ಬೇಕೋ ಅಷ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು 1.5 ಲೋಟ ರವೆ ತೊಗೊಂಡಿದ್ದೆ, ಅದಕ್ಕೆ ನಾನು 3.5 ಲೋಟ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಯಾಕೆಂದರೆ ರವೆ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ನಾನು 3.5 ಲೋಟ ಅಷ್ಟು ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ನಾವು ರವೆ ಹಾಕುವಂಥದ್ದು. ನೀವು ಯಾವ ರೀತಿ ಮಾಡ್ತೀರಾ ಉಪ್ಪಿಟ್ಟನ್ನ ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದೇ. ಏನಾದರೂ ತಪ್ಪಿದರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಾನಿಲ್ಲಿ ಪಾಪುಗೆ ಉಪ್ಪಿಟ್ಟು ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೇ ರೀತಿ ನಾನು ಪಾಪುಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಒಂದು ಚಿಕ್ಕ ಬೌಲ್ನ ಇಟ್ಕೊಂಡೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದೆ. ತುಪ್ಪ ಹಾಕಿದ್ಮೇಲೆ ಅದು ಸ್ವಲ್ಪ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗೋಯಿತು. ನಂಗೆ ಭಯ ಆಗೋಯಿತು ಸಿಡಿಯುತ್ತೆ ಅಂತ. ಅದಕ್ಕೆ ಗ್ಯಾಸೇ ಆಫ್ ಮಾಡಿಬಿಟ್ಟೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಂಗೇನೆ ಈರುಳ್ಳಿ ಟೊಮೊಟೊ ಎರಡನ್ನೂ ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಗ್ಯಾಸ್ ಹಚ್ಚೋಣ ಅಂತ ಅಂದ್ಬಿಟ್ಟು ಇದೆರಡನ್ನೂ ಹಾಕೊಂಡು ಆಮೇಲೆ ಗ್ಯಾಸ್ ಹಚ್ಕೊಂಡೆ. ಅದು ಗ್ಯಾಸ್ ಆನಲ್ಲೇ ಇದ್ದರೆ ಅದು ಚಿಕ್ಕ ಪಾತ್ರೆ ಅಲ್ವಾ, ಸಿಡಿಯುತ್ತೆ ಮುಖಕ್ಕೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅದನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಂಡೆ ಅಷ್ಟೇ. ಅದಾದಮೇಲೆ ಮತ್ತೆ ಗ್ಯಾಸ್ನ ಹಚ್ಕೊಂಡು ಇವಾಗ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು. ಯಾಕೆ ಪಾಪುಗೆ ಸಪ್ರೇಟ್ ಮಾಡ್ತಾಯಿದ್ದೀನಿ ಅಂದರೆ, ಅವಳಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಖಾರ ಆಗಿಬಿಡುತ್ತಲ್ಲ, ಪಾಪು ಅದು 7 ಮಂತ್ ಪಾಪು ಅಲ್ವಾ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರೆ ತಿನ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಬರೀ ಈರುಳ್ಳಿ ಟೊಮೊಟೊ ಅಷ್ಟನ್ನೇ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಮಾಡ್ಕೋತಾ ಇರೋದು ಅಷ್ಟೇ. ಅದಾದಮೇಲೆ ಅವಳದು ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಅಷ್ಟರಲ್ಲಿ ಇದಕ್ಕೆ ನಮ್ಮದು ಉಪ್ಪಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತಿರುಗ್ಕೋಬೇಕು. ಅದಾದಮೇಲೆ ಪಾಪುಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ ಅವಳದಕ್ಕೂ. ಅಷ್ಟರಲ್ಲಿ ಅದು ಕುದಿಯೋ ಅಷ್ಟರಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬುಟ್ಟಿಲಿ ನಮ್ಮ ಅಜ್ಜಿ ಟೊಮೊಟೊ ಎಲ್ಲ ತಗೊಬಂದಿತ್ತು. ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಟು, ಕೆಳಗಡೆ ಇರೋ ಟೊಮೊಟೊ ಎಲ್ಲ ಒಂದು ಕಡೆ ಇಟ್ಟು, ಕಸ ಎಲ್ಲ ಒಂದು ಕಡೆ ಕೈಯಲ್ಲೇ ಸರಿ ಮಾಡಿದೆ. ಅದಾದಮೇಲೆ ಈ ಕಡೆ ನೀರೆಲ್ಲ ಮಳ್ತಾಯಿತ್ತು, ಅಂದರೆ ರವೆ ಹಾಕಬೇಕೀಗ. ಒಂದು ಸೈಡೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ರವೆಯನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಏಕೆಂದರೆ ಅದು ತಳ ಹಿಡಿದ್ಬಿಡುತ್ತೆ ಅಂತ. ಒಂದು ಕೈಯಲ್ಲಿ ರವೆ ಹಾಕ್ತಾಯಿದ್ರೆ ಇನ್ನೊಂದು ಕೈಯಲ್ಲಿ ತಿರಿತಾ ಇರಬೇಕು, ಇಲ್ಲಾಂದರೆ ಅದು ರವೆ ಎಲ್ಲ ಗಂಟಾಗ್ಬಿಡುತ್ತೆ ಉಪ್ಪಿಟ್ಟಿಗೆ. ಅದಕ್ಕೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ.
ಆಲ್ಮೋಸ್ಟ್ ನಾನು ಮಾಡೋ ಉಪ್ಪಿಟ್ಟು ಎಲ್ಲರಿಗೂ ಇಷ್ಟನೇ ಆಗುತ್ತೆ. ಒಂದೊಂದು ಸಲ ತರಕಾರಿ ಯೂಸ್ ಮಾಡಿ ಮಾಡ್ತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಈ ಥರ ಸಿಂಪಲ್ ಉಪ್ಪಿಟ್ಟು ಅಂತ ಈ ಥರ ಮಾಡ್ಕೋತೀವಿ. ಅಂದರೆ ನಾಷ್ಟಕ್ಕೆ ಇನ್ನೇನು ಮಾಡೋದು ಬೇರೆ ಅಂತ ಗೊತ್ತಿಲ್ಲದೆ ಇದ್ದಾಗ ಈ ಥರ ಸಿಂಪಲಾಗಿ ಮಾಡ್ಕೋತೀವಿ ಅಷ್ಟೇ. ಬಟ್ ಉಪ್ಪಿಟ್ಟು ಮಾಡಲೇಬೇಕು ಅಂತ ಅನ್ನಿಸ್ದಾಗ ಎಲ್ಲ ತರಕಾರಿ ಥರನೂ ಹಾಕಿ ಚೆನ್ನಾಗಿ ಮಾಡ್ಕೋತೀವಿ. ಯಾರಾದರೂ ನೆಂಟರು ಏನಾದರೂ ಬಂದರೆ. ನಾವು ಮನೆಯವ್ರಿಗೆ ಆದರೆ ನಾನು ಈ ಥರ ಸಿಂಪಲಾಗಿ ಮಾಡ್ತೀನಿ. ನೋಡಿ, ನಾನು ಸ್ವಲ್ಪ ಎಲ್ಲ ರವೆ ಎಲ್ಲ ಹಾಕಿದೆ, ಹಾಗೆ ಇನ್ನೊಂದು ಸ್ವಲ್ಪ ಪಾಪುಗೆ ಅಂತ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಈಗ ಪಾಪುಗೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ರವೆ ಬೇಯಬೇಕು ಪಾಪುಗೆ. ಏಕೆಂದರೆ ಅದು ಸಣ್ಣ ಪಾಪು ಆಗಿರೋದ್ರಿಂದ ಚೆನ್ನಾಗಿ ರವೆ ಸ್ಮ್ಯಾಶ್ ಆಗಬೇಕು, ಇಲ್ಲಾಂದರೆ ಅವಳಿಗೆ ತಿನ್ನೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೆ. ಹಾಗೆ ನೀರು ಸ್ವಲ್ಪ ಕಮ್ಮಿ ಅನ್ನಿಸ್ತು ಪಾಪುದಕ್ಕೆ. ಹಾಗೆ ಇನ್ನು ಒಂದು ಸೈಡು ಬಿಸಿನೀರು ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಲಿಕ್ಕಿಟ್ಟೆ. ಹಾಗೆ ಆ ಕಡೆ ಸೈಡ್ ಉಪ್ಪಿಟ್ಟನ್ನು ಒಂದು ಸಲ ಮಿಕ್ಸ್ ಮಾಡಿ ನೋಡಿದೆ, ತಳ ಹಿಡಿತಿದೆಯಾ ಅಂತ. ಇಲ್ಲ, ಅದು ಕರೆಕ್ಟಾಗಿ ಆಗಿತ್ತು. ಸೊ ಅದನ್ನು ಆಫ್ ಮಾಡಿಕೊಂಡೆ. ಹಾಗೆ ಈ ಪಾಪುದು ಕರೆಕ್ಟಾಗಿ ಆಗಿತ್ತು, ಅದಕ್ಕೂ ಒಂದು ಪ್ಲೇಟ್ನ ಮುಚ್ಚಿಟ್ಕೊಂಡೆ. ಅದು ಸ್ಲಿಮ್ಮಲ್ಲಿಟ್ಟರೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿ ಸ್ಲಿಮ್ಮಲ್ಲಿಟ್ಟೆ. ಅದು ಕೂಡ ಕರೆಕ್ಟಾಗಿ ಬಂದಿತ್ತು. ಹಾಗೆ ಅವಳಿಗೆ ನಾನು ತಿನ್ನಿಸ್ದೆ, ತಿನ್ನಿಸಿ ಅವಳನ್ನೂ ಕೂಡ ಮಲಗಿಸ್ದೆ. ಅವಳು ಮಲ್ಕೊಂಡ್ಳು. ಸುಮಾರು 1 ಅವರ್ ಆದಮೇಲೆ ಎದ್ದಿದ್ದಾಳೆ ಪಾಪ. ನಾನು ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೂ ಎಲ್ಪ್ ಮಾಡಿಕೊಟ್ಲು ಪಾಪ ಮಲ್ಕೊಂಡು. ಫೈನಲಾಗಿ ಉಪ್ಪಿಟ್ಟು ನಮ್ಮದು ಈ ರೀತಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಈರುಳ್ಳಿನೇ ಜಾಸ್ತಿ ಕಾಣಿಸ್ತಾ ಇದೆ, ನಮ್ಮಣ್ಣ ಹೇಳಿದ್ನಲ್ಲ ಅದೇ ರೀತಿ. ಅದಾದಮೇಲೆ ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋದಿತ್ತು, ಅವಳು ಮಲ್ಕೊಂಡ್ಲಲ್ಲ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಕಸ ಎಲ್ಲ ಆಚೆ ಹಾಕಿ, ಹಾಗೆ ಇವಳೆಲ್ಲ ಆಟ ಸಾಮಾನೆಲ್ಲ ಅಂಡಿಟ್ಟಿದ್ಲು, ಅಲ್ಲಿ ಆಟ ಆಡ್ತಿದ್ದೀನಿ ಅಂದ್ಬಿಟ್ಟು ಎಲ್ಲ ಕಡೆ ಚೆಲ್ಲಿ ಇಟ್ಟಿದ್ಲು. ಅದೆಲ್ಲ ನೀಟಾಗಿ ಯಾವೆಲ್ಲೆಲ್ಲಿ ಇಡಬೇಕು ಅದೆಲ್ಲ ಅಲ್ಲಲ್ಲೇ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ನಾವು ಅವತ್ತು ಫಿಶ್ ತಂದಿದ್ವಲ್ಲ, ಅದನ್ನು ಈ ರೀತಿ ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಮನೆಯೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸಿ ತಿಂಡಿ ಎಲ್ಲ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಅಷ್ಟಕ್ಕೆ ನಮ್ಮ ಅಜ್ಜಿ ಕೂಡ ಬಂತು. ಪಾಪ ನಾನು ತಿನ್ನೋವರೆಗೂ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ನಾ ಅಜ್ಜಿ ಮೊಮ್ಮಗ ಇಬ್ಬರು ಏನೇನೋ ಮಾತಾಡ್ಕೋತಾಯಿದ್ರು. ನಾನು ಲಾಸ್ಟಲ್ಲಿ ತಿಂಡಿನ ಈ ಥರ ತಿಂದು ಮುಗಿಸ್ದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಬಾಯ್.